ಪ್ರಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ನಾಸ್ತಿ ವಿದ್ಯಾಸಮಂ ಚಕ್ಷುಃ, ನಾಸ್ತಿ ಸತ್ಯಸಮಂ ತಪಃ, ನಾಸ್ತಿ ರಾಗಸಮಂ ದುಃಖಂ, ನಾಸ್ತಿ ತ್ಯಾಗಸಮಂ ಸುಖಂ. ಅಂದರೆ ವಿದ್ಯೆಗೆ ಸಮನಾದ ಕಣ್ಣು ಇನ್ನೊಂದಿಲ್ಲ, ಸತ್ಯಕ್ಕೆ ಸಮನಾದ ತಪಸ್ಸಿಲ್ಲ, ಮೋಹಕ್ಕೆ ಸಮನಾದ ದುಃಖವಿಲ್ಲ, ತ್ಯಾಗಕ್ಕೆ ಸಮವಾದ ಸುಖವಿಲ್ಲ ಅಂತ ಅರ್ಥ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಹೈ ಅನ್ನೋ ಮಾತಿನಂತೆ ನಿಮ್ಮ ಇವತ್ತಿನ ತ್ಯಾಗ ನಾಳೆಯ ನಿಮ್ಮ ಶೈಕ್ಷಣಿಕ ಜೀವನಕ್ಕೆ ಅಡಿಪಾಯ. ನಿನಾದ ಸ್ವರಗಳ ಪಯಣ ಕಾರ್ಯಕ್ರಮದಡಿ ನಿಮ್ಮನ್ನು ಬೀಳ್ಕೊಟ್ಟು ಪುನಃ ಆಯ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮನೆಗೆ ಗೃಹ ಭೇಟಿ ಕಾರ್ಯಕ್ರಮದಡಿ ನಿಮ್ಮನ್ನು ಭೇಟಿಯಾಗಿ ಶೈಕ್ಷಣಿಕ ವರ್ಷದ ಎಲ್ಲ ಕಾರ್ಯಕ್ರಮಗಳು ಪೂರ್ಣಗೊಂಡಿತ್ತಾದರೂ ನಮ್ಮೆಲ್ಲರ ನಿರೀಕ್ಷೆ ಇರುವುದು ವಾರ್ಷಿಕ ಪರೀಕ್ಷೆಯಲ್ಲಿ ನಿಮ್ಮಗಳ ಪ್ರಸ್ತುತಿ ಹಾಗೂ ಫಲಿತಾಂಶದ ಬಗ್ಗೆ. ಪರೀಕ್ಷಾ ಹಬ್ಬದ ಆಚರಣೆಗೆ ಸಜ್ಜಾಗಿರುವಿರಿ. ಕೆಳದಿಮಠ್ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂತಹ ಶ್ರೀ ಎಂ ಎಂ ಪಾಟೀಲ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನೀವು. ಉತ್ತಮ ಫಲಿತಾಂಶವನ್ನು ತರುವಲ್ಲಿ ನಿಮ್ಮಯ ಓದಿನ ನಡೆ ಇರಲಿ. ಈ ನಿಟ್ಟಿನೊಳಗೆ ನಿಮಗೆ ಶುಭ ಕೋರಲೆಂದು ಮುಖ್ಯೋಪಾಧ್ಯಾಯರಾದ ಶ್ರೀ ಶ್ರೀಕಾಂತ್ ತಳಕಲ್ಲು ಅವರ ಪ್ರೋತ್ಸಾಹದಾಯಕ ನುಡಿಗಳನ್ನು ಒಮ್ಮೆ ಕೇಳಿ. ಶುಭವಾಗಲಿ. ನಮಸ್ಕಾರ.
ಪ್ರಿಯ ವಿದ್ಯಾರ್ಥಿಗಳೇ, ವ್ಯಕ್ತಿತ್ವ ವಿಕಸನದ ಹಿನ್ನೆಲೆಯಲ್ಲಿ ನೀವು ಪಡೆದ ಶಿಕ್ಷಣ ಬಹುಮುಖ್ಯ. ನೀವು ಮುಂದೇನು ಆಗಬೇಕೆಂದು ಕನಸು ಕಾಣಲು ಶಿಕ್ಷಣ ನಿಮಗೆ ಮಾರ್ಗದರ್ಶಿ. ಓದಿದ ವಿಷಯ ನೆನಪಿನಾಳಕ್ಕೆ ತಲುಪುವಂತೆ ಮಾಡುವುದು ನಿಮ್ಮ ಯಶಸ್ಸಿನ ಅಡಿಪಾಯ ನೆನಪಿರಲಿ. ಎಗ್ಗಿಲ್ಲದೆ ನೆಗ್ಗಿಲ್ಲದೆ ನುಗ್ಗುವ ಸಾಮರ್ಥ್ಯ ಹೊಂದಿ ಮುಂದೆ ದೇಶ ಬೆಳೆಸುವ, ದೇಶ ಹಸನಾಗಿಸುವ, ದೇಶ ಉಸಿರಾಗಿಸುವ ಶಿಲ್ಪಿಗಳಾಗಿ ಬೆಳೆಯಲಿ ಎಂದು ಕೆಳದಿಮಠ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ನಿರ್ದೇಶಕರು, ಮುಖ್ಯೋಪಾಧ್ಯಾಯರಾದ ನಾವು ಹಾಗೂ ಬೋಧಕ ಬೋಧಕೇತರ ವೃಂದದವರಿಂದ ನಿಮ್ಮ ಪರೀಕ್ಷೆಗೆ ನಮ್ಮ ಶುಭ ಆರೈಕೆ. ಗೆದ್ದು ಬನ್ನಿ, ಪ್ರತಿದಿನ ಶುಭವಾಗಲಿ.
ॐ अस्मद्गुरुभ्यो नमः। ಧಿತ್ತಿಲ್ಲಾನ ಧಿತ್ತಿಲ್ಲಾನ ಧಿರ ಧಿರತೋ ಧಿರ ಧಿರತೋ ಧಿರ ಧಿರತೋ ಧಿರ ಧಿರತೋ.
ಸಾಧನೆ ಪರಮಪದ. ಸಾಧನೆ ಪರಮಪದ, ಸಾಧನೆ ಪರಮಸುಧಾ. ವಿನಯವೇ ಸಾಧನೆಗೆ ಶ್ರೀಕಾರ, ತಪವೇ ಸಾಧನೆಯ ಓಂಕಾರ. ಅಣುವಲಿ ಅಣುವೆಂಬ ಅರಿವೇ ಆನಂದ. ಪಗರಿ ಗರಿ ಗರಿ ಗ ಸರಿ ಸರಿ ನಿ ಸರಿ ಸರಿ ಮರಿ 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 ಸರಿ ಧನಿ ಪ. ಸಾಧನೆ ಪರಮಪದ ಪರಮಪದ ಪರಮಸುಧಾ.